ನಾವು ಇಳಕಲ್ ತಾಲೂಕಿನ ಕಾಂಗ್ರೆಸ್ ಪಕ್ಷದ ತಾಲೂಕು SC ಘಟಕದ ಅಧ್ಯಕ್ಷರಾದಂಥ ಸಿದ್ದಪ್ಪ ಮಾದಾರ್ ಅವರು ಹೇಳಿಕೆಯನ್ನು ವಿರೋಧ ಪಕ್ಷ ನಾಯಕರಿಗೆ ಕೊಡ್ಲಕ್ಕೆ ಬಯಸ್ತೇನೆ. ಇವತ್ತಿನ ದಿನದಲ್ಲಿ ಏನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ, ಅಬಕಾರಿ ಖಾತೆ ಸಚಿವರಾದಂಥ RB Timmapur ಸಾಹೇಬರಿಗೆ ಏನು ಈ ವಿರೋಧ ಪಕ್ಷ ನಾಯಕರಾದಂಥ ಏನು BJP ಮುಖಂಡರು ಇವತ್ತಿಗೆ ಅವರು ರಾಜೀನಾಮೆಗಳನ್ನು ಕೇಳ್ತಿರೋದು ಇದು ಖಂಡನೀಯ. ಯಾಕಂದರೆ ಇವತ್ತಿನ ದಿನದಲ್ಲಿ ಏನು ಇವರು BJP ನಾಯಕರು ನಮ್ಮ ದಲಿತ ನಾಯಕರ ವಿರೋಧ ಮಾಡಕುಂತಾರ. ಇದೆಲ್ಲ ನಾವು ಪೂರಾ ಇಡೀ ಕರ್ನಾಟಕ ದಲಿತರಾದಂಥ ಎಲ್ಲರೂ ನಾವು ಖಂಡನೆ ಮಾಡ್ತೇವೆ. ತಮ್ಮಲ್ಲಿ ಯಾವುದೋ ಸಾಕ್ಷಿ ಆಧಾರ ಇರಲಾರ್ದೆ ಈ BJP ನಾಯಕರು ಒಬ್ಬ ದಲಿತ ನಾಯಕನ್ನ ಇದೇನು ಆರೋಪ ಮಾಡೋದು ಇದು ಸೂಕ್ತ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ತಮ್ಮಲ್ಲಿ ಯಾವುದೋ ಸಾಕ್ಷಿ ಆಧಾರ ಇರಲಾರ್ದೆ ಈ BJP ನಾಯಕರು ಒಬ್ಬ ದಲಿತ ನಾಯಕನ ಬೆಳವಣಿಗೆ ಸಹಿಸಲಾರದೆ ಇವರೆಲ್ಲ ಇಷ್ಟೆಲ್ಲ ಬಿಂಬಿಸ್ತಾರೆ. ಇವರಲ್ಲಿ ತಾಕತ್ತು ದಮ್ಮು ಇಲ್ಲ ನಿಜವಾಗ್ಲೂ ಸಾಕ್ಷಿ ತಂದು ಇಡ್ಲಿಕ್ಕೆ. ತಾವಾಗಿ BJP ಹಿಂದಕ್ಕ ಅಧಿಕಾರ ಮಾಡಿದಲ್ಲಿ ತಮ್ಮ ಭ್ರಷ್ಟಾಚಾರಗಳನ್ನು ಎಷ್ಟಿದ್ವು, ಈ ತಮ್ಮ ಭ್ರಷ್ಟಾಚಾರಗಳನ್ನು ಬದಿಗಿಟ್ಟು ಇವತ್ತಿಗೆ ಏನು ಭ್ರಷ್ಟಾಚಾರ ಮಾಡಲಾರ್ದ ನಮ್ಮ RB Timmapur ಸಾಹೇಬರಿಗೆ ಇವತ್ತು ರಾಜೀನಾಮೆ ಕೇಳ್ತಾರಂದ್ರೆ BJP ನಾಚಿಕೆ ಬರಬೇಕು. ಅದಕ್ಕೆ ಅವರಿಗೆ ನಾನು ಹೇಳಕ್ ಬಯಸ್ತೀನಿ, BJP ನಾಯಕರಿಗೆ, ಇದನ್ನೇ ನೀವು ಏನು ನಮ್ಮ ಸಚಿವರಿಗೆ ನೀವು ಇದನ್ನ ಆರೋಪ ಮಾಡಕ್ ಹೊಂಟ್ರಿ ಅಂದ್ರ ಇಡೀ ಕರ್ನಾಟಕ ಆದಂತ ದಲಿತರು ನಾವು ಸುಮ್ ಕುಂದ್ರಕ್ ಆಗಾಗಲ್ಲ. ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ BJP ನಾಯಕರಿಗೆ ಎಚ್ಚರಿಕೆ ಕೊಡ್ತೇನೆ. ಇದು ಕೊನೆಯ ಎಚ್ಚರಿಕೆ. ಇದು ಇಲ್ಲಿಗೆ ನಿಲ್ಲಿಸ್ಬೇಕು. ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.